ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಕಳೆದ ಸಂಚಿಕೆಯಲ್ಲಿ ನಾವು ಸಹಜ ಕಲಿಕಾ ಸಾಮರ್ಥ್ಯ ಮಕ್ಕಳಲ್ಲಿ ಮೈಗೂಡುವ ನೆಲೆಗಳು ಮತ್ತು ಮಕ್ಕಳ ಅಪೇಕ್ಷಿತ ರೀತಿಯಲ್ಲಿ ಕಲಿಯದಿರುವುದಕ್ಕೆ ಸಂಭವನೀಯ ಕಾರಣಗಳು ಏನು ಅನ್ನೋದನ್ನು ನಾವು ಕೆಲವೊಂದು ಅಂಶಗಳನ್ನು ನಾವು ತಿಳಿದುಕೊಂಡಿದ್ದೀವಿ. ಆದರೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಸಹಜ ಸಾಮರ್ಥ್ಯವನ್ನು ಬಳಸಿ ಮಕ್ಕಳು ಅಪೇಕ್ಷಿತ ರೀತಿಯಲ್ಲಿ ಕಲಿಯುವಂತೆ ಮಾಡುವುದು ಹೇಗೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ಕೆಲವೊಂದು ಅಂಶಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಪೂರ್ವದಲ್ಲಿ ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ಕೆಲವೊಂದು ವಿಷಯಗಳು ನಮಗೆಲ್ಲರಿಗೂ ಬೇಕಾಗಿರುತ್ತದೆ. ಹಾಗಾಗಿ ಇಂತಹ ವಿಷಯಗಳನ್ನು ಆದಷ್ಟು ಶೇರ್ ಮಾಡಿದರೆ ಎಲ್ಲೋ ಕೆಲವೊಂದು ಅಂಶಗಳನ್ನು ನಾವು ತಿಳಿದುಕೊಂಡ ಹಾಗೆ ಆಗುತ್ತದೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ಹಾಗಿದ್ರೆ ಯಾವ ಯಾವ ಅಂಶಗಳನ್ನು ಅದು ಒಳಗೊಂಡಿದೆ, ಯಾವ ಅಂಶಗಳು ಅಲ್ಲಿ ಇರಬೇಕಾಗುತ್ತದೆ ಅನ್ನೋದನ್ನು ಇವತ್ತು ನೋಡ್ತಾ ಹೋಗೋಣ ಒಂದೊಂದಾಗಿ. ಮಗುವನ್ನು ಅರ್ಥೈಸಿಕೊಂಡು ಮನಃಪೂರ್ವಕವಾಗಿ ಕಲಿಕಾ ಪ್ರಕ್ರಿಯೆಯಲ್ಲಿ ತೊಡಗಿಸಬೇಕು. ಹೌದು, ಮಗುವನ್ನು ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಬೇಕು, ಮನಸ್ಪೂರ್ವಕವಾಗಿ ಕಲಿಕೆಯ ಪ್ರಕ್ರಿಯೆಯಲ್ಲಿ ತೊಡಗಿಸಬೇಕಾಗುತ್ತದೆ. ಅವರನ್ನು ನಾವು ತೊಡಗಿಸ್ಕೊಳ್ಬೇಕು. ನಾವು ಫಸ್ಟ್ ಅವರನ್ನು ಅರ್ಥ ಮಾಡ್ಕೊಳ್ಬೇಕು ಮತ್ತು ಅವರನ್ನು ಸಂಪೂರ್ಣವಾಗಿ ನಾವು ತೊಡಗಿಸ್ಕೊಳ್ಬೇಕಾಗುತ್ತದೆ ಆ ಪ್ರಕ್ರಿಯೆಯಲ್ಲಿ, ಅಲ್ವಾ? ಹಾಗೆಯೇ ಮನೆಯಲ್ಲಿ ಸಿಗುವ ಮುಕ್ತ ವಾತಾವರಣವು ಶಾಲೆಯಲ್ಲಿ ಸಿಗುವಂತಾಗಬೇಕು. Very important point. ನಾವು ಮನೆಯಲ್ಲಿ ಮಗು ಹಾಡುತ್ತಾ, ಕುಣಿಯುತ್ತಾ, ನಲಿಯುತ್ತಾ ಯಾವ ರೀತಿಯೊಂದಾದಂಥ ಒಂದು ವಾತಾವರಣದಲ್ಲಿ ಎಲ್ಲವನ್ನೂ ವಿಷಯಗಳನ್ನು ತಿಳಿದುಕೊಳ್ಳುತ್ತದೆಯೋ ಹಾಗೆಯೇ ಶಾಲೆಯಲ್ಲಿ ಅದು ಆಗಬೇಕು. ಆದರೆ ಕಳೆದ ಒಂದು ವಿಡಿಯೋದಲ್ಲಿ ನಾವು ಇದು ಆಗ್ತಾ ಇಲ್ಲ ಅಂತ ಹೇಳಿದ್ವಿ. ಇದಕ್ಕೆ ಕಾರಣವೇನು ಅಂತ ಹೇಳಿದ್ರೆ ಮನೆಯಲ್ಲಿ ಕೂಡ ಸಿಗಬೇಕು, ಅದಕ್ಕೊಂದು ಮುಕ್ತ ವಾತಾವರಣ ಸಿಗಬೇಕು. ಆಗಲೂ ಮಾತ್ರ ಅದು ತನ್ನ ಶಿಕ್ಷಕರು ಬೋಧನೆ ಮಾಡಿರುವಂಥ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಲಿಕ್ಕೆ ಅನುಕೂಲವಾಗುತ್ತದೆ. ಈ ವಾತಾವರಣ ಇರಬೇಕಾಗುತ್ತದೆ. ಹಾಗೆಯೇ ಮಗುವಿಗೆ ಯಾಂತ್ರಿಕವಾಗಿ ಕಲಿಸದೆ ಸೃಜನಶೀಲವಾಗಿ ಕಲಿಯಲು ವಾತಾವರಣ ನಿರ್ಮಿಸಬೇಕು. ಹೌದು, ನಾವೇನು ಮಾಡ್ತಾ ಇದ್ವಿ, ಕೃತಕವಾಗಿ ಎಲ್ಲವನ್ನೂ ಮಾಡ್ತಾ ಇರ್ತೀವಿ ಕೆಲವೊಂದ್ಸಲ. ಸೃಜನಶೀಲವಾಗಿ ಮಗುವಿಗೆ ಕಲಿಯಲು ವಾತಾವರಣ ನಿರ್ಮಿಸಬೇಕಾಗುತ್ತದೆ. ಆ ಒಂದು ಎನ್ವೈರನ್ಮೆಂಟ್ ಮಗುವಿಗೆ ಬೇಕಾಗುತ್ತದೆ. ಕ್ರಿಯೇಟಿವಿಟಿಯಾಗಿ ಮಾಡಲಿಕ್ಕೆ ನಾವು ಅವಕಾಶಗಳನ್ನು ನಿರ್ಮಿಸಬೇಕಾಗುತ್ತದೆ. ಮನೆಯಲ್ಲಿ ಸಿಗುವ ಆಪ್ತತೆ, ಪೋಷಣೆ ಮತ್ತು ರಕ್ಷಣಾ ಪ್ರಜ್ಞೆ ಮುಂತಾದವುಗಳನ್ನು ಆದಷ್ಟು ಶಾಲೆಯಲ್ಲಿ ಸಿಗುವಂತಾಗಬೇಕು. ಹೌದು, ಯಾಕೆಂದರೆ ಈ ಒಂದು ದಿನಕ್ಕೆ ಮಗು ನೂರಕ್ಕೆ ಎಪ್ಪತ್ತೈದು ಭಾಗ ನಮ್ಮೊಂದಿಗೆ ಇರುತ್ತದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಮಗು ನಮ್ಮೊಂದಿಗೆ ಇರುತ್ತದೆ. ಅದನ್ನು ನಾವು ತುಂಬ ಆತ್ಮೀಯತೆಯಲ್ಲಿ ಕಾಣಬೇಕಾಗುತ್ತದೆ. ಅದರ ರಕ್ಷಣೆ, ಪೋಷಣೆ ಎಲ್ಲದೂ ನಮ್ಮದಾಗಿರುತ್ತದೆ. ಮನೆಯಲ್ಲಿ ಹೇಗೆ ಪೋಷಕರು ಹೇಗೆ ರಕ್ಷಣೆ ಮಾಡುತ್ತಾರೋ ಶಾಲೆಯಲ್ಲಿ ಮಗುವನ್ನು ರಕ್ಷಣೆ ಮಾಡುವುದು ಶಿಕ್ಷಕರ ಒಂದು ಜವಾಬ್ದಾರಿ ಆಗಿರುತ್ತದೆ. ಹಾಗಾಗಿ ಆದಷ್ಟು ಶಾಲೆಯಲ್ಲಿ ಇವೆಲ್ಲ ಸಿಗಬೇಕಾಗುತ್ತದೆ. ಯಾಕಂದ್ರೆ ಅದು ಶಿಕ್ಷಕರನ್ನೇ ನಂಬಿಕೊಂಡು ಶಾಲೆಗೆ ಬಂದಿರುತ್ತದೆ. ಅಮ್ಮ ಹೇಗೋ ಹಾಗೆ ಶಿಕ್ಷಕರು ಕೂಡ ಹಾಗೆ ಅನ್ನೋದು ಅದು ತಿಳಿದುಕೊಂಡಿರುತ್ತದೆ ತನ್ನ ಭಾವನೆಯಲ್ಲಿ. ಹಾಗಾಗಿ ನಾವು ಅದನ್ನು ಒದಗಿಸಿಕೊಡಬೇಕಾಗುತ್ತದೆ ಮಗುವಿಗೆ. ಸ್ವಯಂ ಶಿಸ್ತು ಬೆಳೆಯುವಂತೆ ಶಾಲೆಯ ವಾತಾವರಣ ಇರಬೇಕು. ಮಕ್ಕಳ ಸ್ವಾಭಾವಿಕ ಅಭಿವ್ಯಕ್ತಿಗೆ ಅವಕಾಶ ಇರಬೇಕು. ಈಗ ಸೆಲ್ಫ್ ಡಿಸಿಪ್ಲಿನ್, ಸ್ವಯಂ ಶಿಸ್ತು ಬೆಳೆಯುವಂತೆ ಶಾಲೆಯ ವಾತಾವರಣ ಇರಬೇಕು. ಮಕ್ಕಳಿಗೆ ನಾವು ಅದನ್ನು ಅವಕಾಶ ಮಾಡಿಕೊಳ್ಬೇಕಾಗುತ್ತದೆ. ಯಾಕಂದ್ರೆ ನಾವು ಹೇಳಿದ ಹಾಗೆಯೇ ಮಗು ಕೈ ಕಟ್ಕೊಂಡು ಹೋಗ್ಬೇಕು, ಕೈ ಕಟ್ಕೊಂಡು ಬರಬೇಕು, ಲೈನಲ್ಲೇ ಹೋಗ್ಬೇಕು, ಲೈನಲ್ಲೇ ಬರಬೇಕು, ಇದೆಲ್ಲವನ್ನು ನಾವು ಮಾಡಿಕೊಟ್ಟಿದ್ದು. ನಾವು ಕೃತಕವಾಗಿ ನಾವು ರೆಡಿ ಮಾಡೋದಕ್ಕಿಂತ ಮಗುವಲ್ಲೇ ಅದೆಲ್ಲ ಬರಬೇಕು. ಅದು ಒಂದು ವಾತಾವರಣವನ್ನು ನಾವು ನಿರ್ಮಾಣ ಮಾಡಬೇಕು ಶಾಲೆಯಲ್ಲಿ. ಮಗು ತಾನಾಗೆ ಶಿಸ್ತನ್ನು ಕಲಿಯುವ ಹಾಗೆ ಆ ಒಂದು ವಾತಾವರಣವನ್ನು ನಾವು ಕೊಡಬೇಕಾಗುತ್ತದೆ. ಮಗುವಿಗೆ ನಾವು ವಾತಾವರಣ ಕೊಡಬೇಕಾಗುತ್ತದೆ. ಹಾಗೆಯೇ ಮಗುವಿನ ವಿಶೇಷ ಸಾಮರ್ಥ್ಯಗಳನ್ನು ಗುರುತಿಸಿ ಪೋಷಿಸಬೇಕು. ಮಗುವಿನಲ್ಲಿ ಯಾವ ಯಾವ ಸಾಮರ್ಥ್ಯಗಳು ಅಡಗಿರುತ್ತದೆ ಅನ್ನೋದು ನಮಗೆ ಕೆಲವೊಂದ್ಸಲ ಗೊತ್ತಾಗೋದಿಲ್ಲ. ಪ್ರತಿಯೊಂದು ಮಗುವಿನಲ್ಲಿ ತನ್ನದೇ ಆದಂಥ ಸಾಮರ್ಥ್ಯಗಳನ್ನು ಅದು ಒಳಗೊಂಡಿರುತ್ತದೆ. ಅದು ಯಾವ ಸಾಮರ್ಥ್ಯ ಇದೆ ಅನ್ನೋದನ್ನು ಅದು ನಾವು ನೋಡಬೇಕಾಗುತ್ತದೆ, ಅದನ್ನು ಗುರುತಿಸಬೇಕಾಗುತ್ತದೆ, ಅದನ್ನು ಪೋಷಿಸಬೇಕಾಗುತ್ತದೆ ನಾವು. ಇದೆಲ್ಲ ಶಿಕ್ಷಕರ ಜವಾಬ್ದಾರಿ ಆಗುತ್ತದೆ ಮತ್ತು ಶಾಲೆಯ ವಾತಾವರಣ ಮತ್ತು ಶಾಲೆಯ ಜವಾಬ್ದಾರಿಯಾಗಿರುತ್ತದೆ ಇದು. ಹಾಗೆಯೇ ಪ್ರತಿಯೊಂದಕ್ಕೂ ಮಗುವನ್ನು ದೂರಬಾರದು, ಸಮಸ್ಯೆಗಳನ್ನು ಸಮಗ್ರ ದೃಷ್ಟಿಯಿಂದ ನೋಡಬೇಕು. ಪ್ರತಿಯೊಂದು ವಿಷಯಕ್ಕೆ ಮಗು ತಪ್ಪು ಮಾಡಿದಾಗೆಲ್ಲ ನಾವು ತಪ್ಪು ಮಾಡ್ತಾನೇ ಇದೆ ಅಂತ ಹೇಳಿ ಪ್ರತಿಯೊಂದಕ್ಕೂ ಆ ಮಗುವನ್ನೇ ಇಟ್ಕೊಂಡು ನಾವು ದೂರುವುದಲ್ಲ. ಅದರ ಸಮಸ್ಯೆ ಏನು, ಅದು ಹಾಗೆ ಮಾಡಲಿಕ್ಕೆ ಕಾರಣ ಏನು, ಅದರ ಪ್ರಾಬ್ಲಮ್ಸ್ ಏನು, ಎಲ್ಲಿ ಎಲ್ಲಿ ತಪ್ಪು ಮಾಡ್ತಾ ಇದೆ, ಏನಾಗ್ತಾ ಇದೆ, ಅದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತದೆ. ಸಮಗ್ರ ದೃಷ್ಟಿಯಿಂದ ನಾವು ಮಗುವನ್ನು ನೋಡಬೇಕು. ಪ್ರ ಪ್ರತಿ ಸಲನೂ ಮಗುವಿಗೆ ನಾವು ಅದನ್ನು ದೂರಬಾರ್ದು, ಬೈಬಾರ್ದು. ಅದಕ್ಕೂ ಕೂಡ ಕೆಲವೊಂದು ಸಮಸ್ಯೆಗಳು ಇರುತ್ತದೆಯಲ್ಲ, ಏನು ಅಂತ ಅದನ್ನು ಕಂಡುಹಿಡಿಬೇಕಾಗತ್ತೆ. ಅದಕ್ಕೆ ಪರಿಹಾರವನ್ನು ನಾವು ನೋಡಬೇಕು. ಅದನ್ನು ಬಿಟ್ಟು ದೂರಬಾರದು, ಬೈಬಾರದು.
ಅನಗತ್ಯವಾಗಿ ಮಕ್ಕಳನ್ನು ಬೈಯುವ ಬದಲು ಅವರ ತಪ್ಪನ್ನು ತಿದ್ದಬೇಕು. ನಾನು ಹೀಗೆ ಹೇಳಿದ್ನಲ್ಲ ಹಾಗೆ ಸೇಮ್. ಅನಗತ್ಯವಾಗಿ ಪ್ರತಿಯೊಂದು ವಿಷಯಕ್ಕೂ ಮಕ್ಕಳನ್ನು ಬೈಬಾರ್ದು. ಅದರ ಬದಲು ಅವರ ತಪ್ಪುಗಳೇನು ಅಂತ ನಾವು ತಿದ್ದಬೇಕು. ಅವರ ಸಮಸ್ಯೆಗಳೇನು, ಏನು ಏನು ತಪ್ಪಾಗ್ತಾ ಇದೆ, ಹೇಗೆ, ಎಲ್ಲಿ, ಏನು ಅಂತ ಹೇಳಿ ನಾವು ಅದನ್ನು ಮಗುವನ್ನು ನೋಡಬೇಕಾಗುತ್ತದೆ. ಆ ಬೈಯುವುದು ಒಳ್ಳೆಯದೇ ಅಲ್ಲ. ಮಗುವಿಗೆ ಆಪ್ಯಾಯಮಾನವಾಗುವಂತೆ ನಮ್ಮ ನಡೆನುಡಿ ಇರಲಿ. ನೋಡಿ, ನಾವು ಕೆಲವೊಂದ್ಸಲ ಮಗುವಿಗೆ ಹೇಳ್ತೀವಿ, ನಿನ್ನ ಬಿಹೇವಿಯರ್ ಸರಿಯಿಲ್ಲ, ನಿನ್ನ ವರ್ತನೆ ಹಾಗೆ ಹೀಗೆ ಅಂತ ನಾವು ಹೇಳ್ತಾ ಇರ್ತೀವಿ. ಆ ಮಗುವಿಗೆ ನಾವು ನೋವಾಗುವ ಹಾಗೆ, ಹರ್ಟಾಗುವ ಹಾಗೆ ಮಾತಾಡ್ತೀವಿ. ಆದರೆ ಆ ಮಾತನಾಡುವಾಗ ನಮ್ಮ ನಡೆನುಡಿಗಳು ಹೇಗಿರಬೇಕು ಅಲ್ವಾ? ಅದಕ್ಕೆ ನೋವಾಗದ ಹಾಗೆ ನಮ್ಮ ನುಡಿ ನಡೆನುಡಿಗಳಿರಬೇಕು. ಅದರ ಮನಸ್ಸಿಗೆ ನೋವು ತೊಂದರೆ ಆಗದ ಹಾಗಿರುವಂತೆ ನಮ್ಮ ಮಾತುಗಳನ್ನು ನಾವು ಆಡಬೇಕಾಗುತ್ತದೆ. ನುಡಿದಂತೆ ನಾವು ಕ ಕೆಲವೊಂದ್ಸಲ ಆಗೋದೇ ಇಲ್ಲ. ಹಾಗಾಗಿ ನಮ್ಮ ನಡೆನುಡಿಗಳು ಬಹಳಷ್ಟು ಮುಖ್ಯವಾಗಿರುತ್ತದೆ ಮಗುವಿನೊಂದಿಗೆ. ಮಕ್ಕಳಿಗೆ ಮಾತು ಕೊಟ್ಟಂತೆ ನಡೆದುಕೊಳ್ಳಬೇಕು. ಕೆಲವೊಂದ್ಸಲ ನಾವೇನ್ ಮಾಡ್ತೀವಿ, ನಾನು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ನಾವು ಹೇಳಿರ್ತೀವಿ. ಕೆಲವೊಂದ್ಸಲ ನೀನು ಯಾವಾಗ ಕೇಳಿದ್ರು ನಾನು ನಿಂಗೆ ಹತ್ತು ಸಲ ಹೇಳ್ಕೊಡ್ತೀನಿ, ನೂರು ಸಲ ಹೇಳ್ಕೊಡ್ತೀನಿ ಅಂತ ನಾವು ಪ್ರಾರಂಭದಲ್ಲೂ ಅಥವಾ ಯಾವುದೋ ಸಂದರ್ಭದಲ್ಲಿ ನಾವು ಹೇಳಿರ್ತೀವಿ. ಆದ್ರೆ ಮಗು ಯಾವುದೋ ಸಂದರ್ಭದಲ್ಲಿ ಬಂದಾಗ ನಾವು ಕೆಲವೊಂದ್ಸಲ ಗದರಿಸ್ಬಿಡ್ತೀವಿ, ಈಗ ಬರಬೇಡ ಹೋಗು, ಹಾಗೆ ಬಾ ಹೀಗೆ ಬಾ ಅಂತ ನಾವು ಕೆಲವೊಂದ್ಸಲ ಬೈದ್ಬಿಡ್ತೀವಿ. ನಾವು ಅದನ್ನ ಪ್ರಾಜೆಕ್ಟ್ ಇರ್ಬೋದು ಅಥವಾ ಯಾವುದೇ ವಿಷಯ ಇರ್ಬೋದು ಅಥವಾ ಸಬ್ಜೆಕ್ಟ್ ಏನೇ ಇರ್ಬೋದು, ಕೆಲವೊಂದು ಸಲ ನಾವುಗಳು ಅದನ್ನು ತಪ್ಪು ಮಾಡ್ತೀವಿ. ನಾವು ನುಡಿದಂತೆ ನಾವು ಮಾಡುವುದೇ ಇಲ್ಲ, ನಾವು ಮಾತು ಕೊಟ್ಟ ಹಾಗೆ ನಡೆದುಕೊಳ್ಳುವುದೇ ಇಲ್ಲ. ಅದು ಮಾಡಲೇಬೇಕು. ಯಾಕಂದ್ರೆ ಇಲ್ಲಾಂದ್ರೆ ಮಗು ಏನು ಅನಿಸುತ್ತದೆ, ಓ ಇವರು ಸುಮ್ಮನೆ ಹೇಳ್ತಾರೆ, ಸುಮ್ಮನೆ ಹೇಳ್ತಾ ಇದ್ದಾರೆ ಇವರು, ಇವರು ಏನು ಹೇಳೋದಿಲ್ಲ, ಸುಮ್ಮನೆ ಮಾತು ಮಾತ್ರ ಆಡ್ತಾರೆ, ಯಾವುದು ಮಾಡೋದಿಲ್ಲ ಅನ್ನೋದು ಮಗು ಕೂಡ ನಮ್ಮ ಬಗ್ಗೆ ತಿಳ್ಕೊಂಡು ಬಿಡುತ್ತದೆ. ಹಾಗಾಗಿ ಹಾಗಾಗಬಾರ್ದು. ಮಕ್ಕಳಿಗೆ ಮಾತು ಕೊಟ್ಟಂತೆ ನಡೆದುಕೊಳ್ಳಬೇಕು. ಮಕ್ಕಳ ಕಲಿಕಾ ಭಿನ್ನತೆಗಳನ್ನು ಗುರುತಿಸಿ ಅದಕ್ಕೆ ಪೂರಕವಾಗಿ ಕಲಿಕೆಯನ್ನು ಅನುಕೂಲಿಸಬೇಕು. ಅವರ ಕಲಿಕಾ ಭಿನ್ನತೆಯನ್ನು ನಾವು ಗುರುತಿಸಬೇಕಾಗುತ್ತದೆ. ಯಾಕಂದ್ರೆ ನಾವು ಏನ್ ಮಾಡ್ತೀವಿ, ಒಂದೇ ಸಲ ಒಂದು ನನ್ನ ಕಳೆದ ಸಂಚಿಕೆಯಲ್ಲಿ ಹೇಳಿದೆ, ಒಂದು ತರಗತಿಯಲ್ಲಿ ನೂರು ಅಥವಾ ಐವತ್ತು ಮಕ್ಕಳಿದ್ದಾರೆ ಅಂದ್ರೆ ಒಂದೇ ರೀತಿಯಾಗಿ ನಾವು ಪಾಠ ಮಾಡಿ ಬಂದ್ಬಿಡ್ತೀವಿ. ಭಿನ್ನ ಭಿನ್ನ ರೀತಿಯಲ್ಲಿ ನಾವು ಸ್ಟ್ರಾಟಜಿಯನ್ನು ಬಳಸುವುದಿಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಸ್ಟ್ರಾಟಜಿ ನಾವು ಹೇಳುವುದಿಲ್ಲ. ಯಾಕಂದ್ರೆ ಒಂದು ಮಗುವಿಗೆ ಬೇಗನೆ ಅರ್ಥ ಆಗುತ್ತದೆ, ಇನ್ನೊಂದು ಮಗುವಿಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ಯಾವ ರೀತಿಯ ಒಂದು ಸ್ಟ್ರಾಟಜಿಯನ್ನು ಬಳಸಬೇಕಾಗುತ್ತದೆ ನಾವು.
ಆ ಭಿನ್ನತೆಗಳು ಹೇಗೆ, ಅದಕ್ಕೆ ಪೂರಕವಾಗಿ ಕಲಿಕೆಯನ್ನು ಮತ್ತು ಅನುಕೂಲಿಸಬೇಕು ನಾವು. ಅದಕ್ಕೆ ತಕ್ಕ ಹಾಗೆ ನಾವು ಕಲಿಕೆಯನ್ನು, ಬೋಧನೆಯನ್ನು ಮಾಡಬೇಕಾಗುತ್ತದೆ. ಭಿನ್ನ ಭಿನ್ನತೆಯಲ್ಲಿ ಇರ್ತಾರೆ ಮಕ್ಕಳುಗಳು ಇರ್ತಾರೆ, ಒಂದೇ ಸಲ ಅರ್ಥ ಆಗೋದು. ಕೆಲವೊಂದು ಸಲ ಈಗ ನಮಗೆ ನೋಡಿ ಇಷ್ಟು ಬೇಗನೆ ಅರ್ಥ ಆಗೋದಿಲ್ಲ. ಹಾಗೆ ಸಮುದಾಯದಲ್ಲಿನ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಸಂಕೀರ್ಣತೆಯನ್ನು ಅರ್ಥೈಸಿಕೊಂಡು ಅವುಗಳಿಗೆ ಪೂರಕವಾಗಿ ವಾಗಿ ಕಲಿಸಬೇಕು. ಎನ್ವೈರನ್ಮೆಂಟ್, ಅದರ ಸಮುದಾಯ, ಯಾವ ಸಮುದಾಯದಿಂದ ಬಂದಿದೆ ಮಗು, ಯಾವ ಒಂದು ಪರಿಸರದಿಂದ ಬಂದಿದೆ, ಅದರ ಆರ್ಥ ಸಾಮಾಜಿಕ ಏನು, ಅದರ ಆರ್ಥಿಕತೆ ಸ್ಥಿತಿ ಏನು, ಧಾರ್ಮಿಕತೆ, ಸಂಕೀರ್ಣತೆ, ಇವೆಲ್ಲ ಅಂಶಗಳನ್ನು ನಾವು ಅರ್ಥೈಸಿಕೊಳ್ಬೇಕಾಗುತ್ತದೆ. ಅದಕ್ಕೆ ಪೂರಕವಾಗಿ ನಾವು ಕಲಿಸಬೇಕು. ಒಂದೇ ರೀತಿಯಾಗಿ ಯಾವುದೇ ಹೈ ಲೆವೆಲು ಅಥವಾ ಲೋ ಲೆವೆಲ್ ಆ ರೀತಿ ಅಲ್ಲ, ಮಗುವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಫಸ್ಟ್ ಪಾಯಿಂಟೇ ಇದೆ, ಮಗುವನ್ನು ಅರ್ಥೈಸಿಕೊಳ್ಳಬೇಕು. ಅದಕ್ಕೆ ಮನಸ್ಸು ಪೂರಕವಾಗಿ ನಾವು ಬೋಧನೆ ಮಾಡಬೇಕಾಗುತ್ತೆ. ಮಗುವನ್ನು ಅರ್ಥ ಮಾಡ್ಕೊಳ್ಬೇಕು. ನಾವು ಅರ್ಥನೇ ಕೆಲವೊಂದ್ಸಲ ಮಾಡ್ಕೊಳ್ಳದೆ ಹಾಗೆ ನಮ್ಮ ಇಷ್ಟ ಪ್ರಕಾರದಲ್ಲಿ ನಾವು ಪಾಠ ಮಾಡಿದರೆ ಅದು ಬೋಧನೆ ಅನ್ನುವುದು ಅನ್ನುವುದಿಲ್ಲ, ಆ ಬೋಧನೆ ವೇಸ್ಟ್ ಆಗ್ಬಿಡುತ್ತೆ. ಇವೆಲ್ಲ ಪಾಯಿಂಟ್ಗಳನ್ನು ನಾವು ಇಟ್ಕೊಳ್ಬೇಕಾಗುತ್ತದೆ. ತರಗತಿಯ ಸಂವಹನ ಪ್ರಕ್ರಿಯೆಯನ್ನು ಉತ್ತಮಪಡಿಸಿಕೊಳ್ಳಬೇಕು. ಹೌದು, ಇದು ಕಳೆದ ಒಂದು ವಿಡಿಯೋದಲ್ಲಿ ನಾನು ಹಾಕಿದೆ. ಸಂವಹನ ಪ್ರಕ್ರಿಯೆಯನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕಾಗುತ್ತದೆ. ಯಾವ ಯಾವ ರೀತಿಯಲ್ಲಿದೆ ನಮ್ಮ ಪ್ರಕ್ರಿಯೆಗಳು, ನಮ್ಮ ಕಲಿಕೆಗಳು ಭಿನ್ನ ಭಿನ್ನ ರೀತಿಯಲ್ಲಿ ನಾವು ಅದನ್ನು ಸರಿಪಡಿಸ್ಕೊಳ್ಬೇಕಾಗುತ್ತದೆ ನಮ್ಮ ಸಂವಹನಗಳನ್ನೆಲ್ಲ ಮಕ್ಕಳೊಂದಿಗೆ. ಸಹೋದ್ಯೋಗಿಗಳೊಡನೆ ಪ್ರಜ್ಞಾಪೂರ್ವಕವಾಗಿ ಮಾತನಾಡಬೇಕು. ಇದು ಶಿಕ್ಷಕರಿಗೂ ಇರ್ಬೋದು, ನಮ್ಮ ಶಿಕ್ಷಕರೊಂದದವರಿಗೆ ಇರ್ಬೋದು, ಅಥವಾ ಮಕ್ಕಳಿಗಾದರೂ ಇರ್ಬೋದು. ನಾವು ಸಹೋದ್ಯೋಗಿಗಳೊಡನೆ, ನಮ್ಮ ಸ್ನೇಹಿತರೊಡನೆ ಆಗ ಬಹಳ ಪ್ರಜ್ಞಾಪೂರ್ವಕವಾಗಿ ಮಾತನಾಡಬೇಕಾಗುತ್ತದೆ. ಬಾಯಿಗೆ ಬಂದ ಹಾಗೆ ಕೆಲವೊಂದ್ಸಲ ನಾವು ಮಾತಾಡ್ಬಿಡ್ತೀವಲ್ಲ, ಹಾಗೆ ಮಾಡಬಾರ್ದು ಅಂತ. ಎಷ್ಟು ಅಂಶಗಳು ಇದ್ದಾವೆ ನೋಡಿದ್ರಲ್ಲ, ಅನೇಕ ರೀತಿಯ ಅಂಶಗಳನ್ನು, ಎಲ್ಲ ಮೇಲಿನ ಅಂಶಗಳನ್ನು ನಾವೆಲ್ಲ ತಿಳಿದುಕೊಂಡಿವಲ್ಲ. ಈ ಸಹಜ ಕಲಿಕೆಯ ಸಾಮರ್ಥ್ಯ ಮಕ್ಕಳಲ್ಲಿ ಮೈಗೂಡುವ ನೆಲೆಗಳು, ಅದರಲ್ಲಿ ಮಕ್ಕಳ ಅಪೇಕ್ಷಿತ ರೀತಿಯಲ್ಲಿ ಕಲಿಯದಿರುವುದಕ್ಕೆ ಮತ್ತು ಕಲಿಯುವುದಕ್ಕೆ ಯಾವ ಯಾವ ರೀತಿಯ ಅನುಕೂಲ, ಮಕ್ಕಳು ಕಲಿಯದಿರುವುದಕ್ಕೆ ಕಾರಣ ಏನು, ಕಲಿಯುವುದಕ್ಕೆ ಮತ್ತು ಕಲಿತಾರಂದಾಗ ಅದಕ್ಕೆ ನಾವು ಯಾವ ರೀತಿಯಾದ ವಾತಾವರಣವನ್ನು ಸೃಷ್ಟಿ ಮಾಡಬೇಕು, ಇವೆಲ್ಲವನ್ನು ನಾವು ನೋಡಿದರೆ ಎಷ್ಟೆಲ್ಲ ಅಂಶಗಳು ಇರುತ್ತದೆ ಶಿಕ್ಷಕರಾದವರಿಗೆ ಅನ್ನೋದು ಅನ್ನೋದನ್ನು ಕೆಲವೊಂದು ಅಂಶಗಳನ್ನು ಸ್ನೇಹಿತರೆ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಇನ್ನಿಷ್ಟು ವಿಷಯಗಳನ್ನು ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you. Bye bye.